ಬೇಕು,
ನ್ಯಾಯ ಬೇಕು. ಎಲ್ಲಿಯವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ,
ಎಲ್ಲಿಯವರೆಗೆ ಹೋರಾಟ?
ಎಲ್ಲುವರೆಗೆ ಹೋರಾಟ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು,
ನ್ಯಾಯ ಬೇಕು.
ನ್ಯಾಯ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿಯವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಎಲ್ಲಿಯವರೆಗೆ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಉತ್ತಾರೆ ಬೇಕು, ಉತ್ತಾರೆ ಬೇಕು, ಉತ್ತಾರೆ ಬೇಕು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ?
ಹಿನ್ನೆಲೆ ಏನು ಮತ್ತು ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂಥ ನೀಚ ಅಧಿಕಾರಿಗಳನ್ನು, ಭ್ರಷ್ಟ ಅಧಿಕಾರಿಗಳನ್ನು ಶಿಕ್ಷೆಗೊಳಪಡಿಸಬೇಕು ಮತ್ತು ಅಮಾನತು ಮಾಡಬೇಕು. ಅಷ್ಟೇ ಅಲ್ಲ, ನಾವು ಸುಮ್ಮನೆ ಬಿಡೋದಲ್ಲ. ಹಮಾಲ್ ಕಾಲನಿ ಅಷ್ಟೇ ಅಲ್ಲ, ಇಡೀ ವಾರ್ಡ್ ನಂಬರ್ 16ರಲ್ಲಿ ಬರ್ತಕ್ಕಂಥ ಎಲ್ಲ ಬಡಾವಣೆಯ ನಾಗರಿಕರೆಲ್ಲ ನಾವು ಒಂದು ಕಡೆ ಸೇರ್ತಾ ಇದ್ದೀವಿ. ಸೇರಿ ಇವತ್ತು ಶ್ರೀ ಸಿದ್ದೇಶ್ವರ ಗುರುಗಳು ಅದು ಹಮಾಲ ಕಾಲನಿ ಬೇಡ, ಹಮಾಲ ಅಂದರೆ ತಪ್ಪಾಗ್ತದೆ, ಅದಕ್ಕೆ ಕಾಯಕ ನಗರ ಇಡಬೇಕು ಅಂತಕ್ಕಂಥದ್ದನ್ನು ಎಲ್ಲ ಸಾರ್ವಜನಿಕರ ಗಮನಕ್ಕೆ ತಂದು ಅದಕ್ಕೆ ಕಾಯಕ ನಗರ ಅಂತ ಏನು ಮಾಡಿದ್ರು, ಆ ಕಾಯಕ ನಗರದ ಜನತೆಗೆ ಅನ್ಯಾಯ ಆದರೆ ನಾವು ಇವತ್ತು ಕರ್ನಾಟಕ ನವನಿರ್ಮಾಣ ವೇದಿಕೆ ಆಗಿರ್ಬೋದು, ಇವತ್ತು ಪೀರ್ ಭಾಷಾ ಗಚ್ಚಿನಮಲವರ ಒಂದು ಹೋರಾಟದ ಮೂಲಕ ಇವತ್ತು ನಾವೆಲ್ಲ MM ಕಲಾಶಿಯವರು ಆತ್ಮೀಯ ಸ್ನೇಹಿತರೆಲ್ಲ ಸೇರಿಕೊಂಡು ಇನ್ನು ನಾಳೆ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ನಾವು ಮಾಡ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಆ ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದಾರೆ ಅವ್ರ ಮೇಲೆ ಪೊಲೀಸ್ ಕೇಸನ್ನು ದಾಖಲು ಮಾಡ್ತೀವಿ ನಾವು.
ನಿಮ್ಮ ಹೆಸರು ಹೇಳ್ರಿ.
ಮತ್ತು ಇಲ್ಲಿವರೆಗೆ ಎಲ್ಲ ಜನ ಆ ಭರ್ಣ ಮಾಡಿರ್ತಕ್ಕಂಥ ಕಂತುಗಳು, ಹಣದ ಕಂತುಗಳು ಅದು ಎಲ್ಲಿ ಹೋಯಿತು? ಯಾಕೆ ಇವರು ಸರ್ಕಾರದ ಖಾತೆಯಲ್ಲಿ ಅಧಿಕೃತವಾಗಿ ಉತ್ತಾರಿಗಳನ್ನು ಯಾಕೆ ಕೊಡಲಿಲ್ಲ?
ಅದು ರಿಸೀಟ್ ಕೊಟ್ರಲ್ರಿ,
ಹಕ್ಕುಪತ್ರ ರಸೀದಿ ಕೊಟ್ಟಾರೆ, ರಸೀಟಿಯನ್ನು ಕೊಟ್ಟಿದ್ದಾರೆ.
ಅದು ಮಾಡಿದ್ದು.
ಆ ರಸೀಟಿ ಪ್ರಕಾರ ಅದು ರಸೀಟಿ ಅಂದರೆ ಇವತ್ತಿನ ದಿವಸ ಎಣ್ಣೆ ಚೀಟಿ ಆಗಿದೆ, ಎಣ್ಣೆ ಚೀಟಿ ಆಗಬಾರ್ದು. ಅದಕ್ಕಾಗಿ ಅಲ್ಲಿನ ಕಡು ಬಡವರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲ ನಮ್ಮ ಸಂಘಟನೆಯ ಕಾರ್ಯಕರ್ತರು ಇವತ್ತು ನಾವೆಲ್ಲ ಸೇರಿಕೊಂಡು ಇವತ್ತು ಬೃಹತ್ ಪ್ರಮಾಣದ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಇಷ್ಟು ಹೇಳಿ ನಾನು ಶೇಷರಾವ್ ಮಾನೆ, ಅಧ್ಯಕ್ಷರು, ಕರ್ನಾಟಕ ನವನಿರ್ಮಾಣ ವೇದಿಕೆ.
ಬಿಜಾಪುರ ನಗರದ ಎಲ್ಲ ಪ್ರಜ್ಞಾವಂತ ನಾಗರಿಕರು ಹಾಗೂ ಎಲ್ಲ ವಾಸಿಗಳಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು. ವಾರ್ಡ್ ನಂಬರ್ 16 ಹಮಾಲ್ ಕಾಲನಿ ಕರ್ನಾಟಕ ಗೃಹ ಮಂಡಳಿ ವತಿಯಿಂದ ಮಂಜೂರಾದ ನಿವೇಶನಗಳ ಉತ್ತಾರಿಯಲ್ಲಿ ಹೆಸರು ದಾಖಲು ಮಾಡುವಂತೆ ಒತ್ತಾಯಿಸಿ ದಿನಾಂಕ 8-3-2019ರಂದು ಪೀರ್ ಪಾಷಾ ಗಚ್ಚಿನ ಮಹಲ್ ಹಾಗೂ ಇಲ್ಲಿ ಎಲ್ಲ ನೆರೆದಂತ ಎಲ್ಲ ಸಂಘಟನೆಯ ಪದಾಧಿಕಾರಿಗಳ ನೇತೃತ್ವದಲ್ಲಿ ಇಂದಿನ ದಿವಸ ನಾವು ಒಂದು ಅನಿರ್ದಿಷ್ಟ ಹೋರಾಟ ಅಥವಾ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ವೇದಿಕೆಯ ಮುಖಾಂತರ ನಾನು ಏನು ಬಹಿರಂಗ ಪಡಿಸ್ತೀನಿ ಅಂತಂತಂದ್ರೆ, ಈ ಒಂದು ಹೌಸಿಂಗ್ ಬೋರ್ಡ್ ಅಧಿಕಾರಿಗಳಿಗೆ ನಾನು ಏನು ಎಚ್ಚರ ಕೊಡ್ತೀನಿ ಅಂತಂದ್ರೆ, ಅಲ್ಲಿ ಹಮಾಲ್ ಕಾಲನಿಯಲ್ಲಿ ಬರುವಂತ ಯೋಗಾಪುರ ಆಗಿರ್ಬೋದು, ಬಸವನಗರ ಆಗಿರ್ಬೋದು, ಇಂದಿರಾನಗರ ಆಗಿರ್ಬೋದು, ಇನ್ನುಳಿದ ಯಾವೇ ಗಾಂಧಿನಗರ ಆಗಿರ್ಬೋದು, ಬಸವನಗರ, ಇನ್ನುಳಿದ ಯಾವೇ ಅಲ್ಲಿ ಏನು ಒಂದು ಸ್ಲಮ್ ಅಂತ ಏನು ಅನಿಸ್ಕೊಂಡವಲ್ಲ, ಆ ಒಂದು ಏರಿಯಾದ ಜನರಲ್ಲಿ ಒಂದ್ ಏನಪ್ಪಾ ಅಂತಂದ್ರೆ ಒಂದು ಬಡತನ ಏನದ ಹೆಚ್ಚು ಬರ್ತದಲ್ಲಿ. ಅಂತ ಜನರಿಗೆ ಏನದ ಈ ಒಂದು ಹೌಸಿಂಗ್ ಬೋರ್ಡ್ನವ್ರು ಏನದ ಮೋಸ ಮಾಡಕತ್ತಾರ ಅನ್ನುವಂತ ಏನದ ಒಂದು ವಾಸನೆ ಬರ್ಲಿಕ್ಕತ್ತದ. ಅದಕ್ಕೆ ನಾನು ಈ ಒಂದು ವೇದಿಕೆ ಮುಖಾಂತರ ನಾನು ಏನ್ ಆಗ್ರಹ ಪಡಿಸ್ತೀನಿ ಅಂತಂದ್ರೆ, ಅಲ್ಲಿ ಇದ್ದಂತ ಎಲ್ಲ ಜನರಿಗೆ ಏನದ ಅವರಿಗೆ ಸೂಕ್ತವಾದ ಅವ್ರಿಗೆ ಏನದ ಒಂದು ವಸತಿ ಕೊಟ್ಟು, ಅವ್ರಿಗೆ ಏನದ ಅವ್ರ ಉತ್ತಾರಗಳನ್ನು ಕೊಟ್ಟು, ಅವ್ರಿಗೆ ಏನದ ಜೀವನವನ್ನು ಮಾಡಲಿಕ್ಕೆ ಈ ಎಲ್ಲ ಅನುಕೂಲ ಮಾಡಿಕೊಡ್ಬೇಕಂತ ಈ ವೇದಿಕೆ ಮುಖಾಂತರ ನಾನು ಆಗ್ರಹ ಪಡಿಸುತ್ತೇನೆ. ಡಾಕ್ಟರ್ ಗುರಿಕಾರ್.
ನನ್ನ ನಮಸ್ಕಾರಗಳು. ಹಾಗೂ ಇವತ್ತು ನಮ್ದು ಹಮಾಲ್ ಕಾಲನಿ ವಾರ್ಡ್ ನಂಬರ್ 16 ಹಮಾಲ್ ಕಾಲನಿಯಲ್ಲಿ 1984ರಾಗ ಹೌಸಿಂಗ್ ಬೋರ್ಡ್ದವರು ಮನೆಗಳು ಮಾಡ್ಯಾರ. ಅದ್ರದ್ದು ಇನಾತನ ಉತಾರಿ ಸಿಕ್ಕಿಲ್ಲ. ಅದ ಅವರಿಗೆ ಒಂದ್ ಮನಿ ಇದ್ರು ಮನಿ ಇರ್ಲಾರ್ದಂಗ ಆಗ್ಯದ. ಅದರ ಸಲುವಾಗಿ ಎಲ್ಲಾ ಕಡೆ ನಾವು ಈಗ ನನ್ ಕಮ್ಮಿ ಕಮ್ಮಿ ಈಗ ಮೊದಲ್ನವ್ರು ಏನ್ ಮಾಡ್ಯಾರ ಗೊತ್ತಿಲ್ಲ. ಈಗ ನಂದು 6 ತಿಂಗಳಾಯ್ತು ಇದ್ರ ಸಲ ಓಡಾಡ್ಲತ್ತೀನಿ. ಅದಕ್ಕ ನಮ್ಗೂ ಏನು ಯಾವ ಆಫೀಸರ್ನು ನಮ್ಗ ಒಟ್ಟ ಕಿಮ್ಮತ್ ಕೊಡ್ಲಿಲ್ಲ, ಸ್ಪಂದನೆ ನೀಡಿಲ್ಲ. ಅದರ ಸಲುವಾಗಿ ನಾವು ಈ ಧರಣಿ ಸತ್ಯಾಗ್ರಹ ಇಳಿಬೇಕಾದ್ರ ಒಂದು ಕಮಿಷನರ್ಗೆ ಭೇಟಿ ಆಗ್ಯವು, DC ಅವ್ರಿಗೆ ಭೇಟಿ ಆಗ್ಯವು, ಹೌಸಿಂಗ್ ಬೋರ್ಡ್ ಆಫೀಸರ್ಗೆ ಭೇಟಿ ಆಗ್ಯವು.
ಏನಂತಾರ್ರಿ ಅವ್ರು?
ಏನೋ ಅವರು ಬರೇ ನೋಡುನು ಮಾಡುನು, ನೋಡ್ದವ್ರು ಮನಿ ತೋರ್ಸುನು, ಬರೇ ಇದೆ, ಬರೇ ಆಶ್ವಾಸನ ಏನು ಮಾಡ್ಲತ್ತಾ ಇರಲ್ಲ.
ಹೌದು, ಆಶ್ವಾಸನೆ ಕೊಡ.
ಖರೆ ಇನಾತನ ಹಿಂದಿನದವರು ನಾವು ಎಷ್ಟೋ ಮಂದಿ MLAಗಳು ಭೇಟಾದ್ರು, MLAಗಳು ಏನ್ ಮಾಡಿಲ್ಲ, ಮಿನಿಸ್ಟರ್ಗಳು ಏನ್ ಮಾಡಿಲ್ಲ, ಹಿಂದ್ ಮೆಂಬರ್ಗಳು ಏನು ಮಾಡಿಲ್ಲ. ಈಗ ಮೆಂಬರ್ ಇದ್ದವನು ಏನ್ ಇದ್ರು ಇರ್ಲಾರ್ದಂಗ ನಮ್ ಪಾಲಿಗೆ ಸತ್ತಂಗವ. ಖುಲ್ಲಾನ್ ಹೇಳ್ತೀನಿ ನಾನು. ಯಾಕಂದ್ರ ನಾವೇ ಯಾರ ತಂದೆವು ಆ ಮೆಂಬರ್ಗ, ನಮ್ ಪಾರ್ಟಿದಿಂದ ತಂದೆವು, ತಂದ್ರ ಅವ ಫೇಲ್ ಆದ. ಅವ ಇಂತ ಮಂದಿ ಇದ್ರ ಮತ್ತೆ ಬಡವ್ರು ಏನ್ ಮಾಡ್ಬೇಕು? ಬಡವ್ರದ್ದು ಇಂಥ ಸಮಸ್ಯೆ ಅದ. ಅವ್ರಿಗೆ 1 ರೂಪಾಯಿ ಯಾರು ಲೋನ್ ಕೊಡ್ಲತ್ತಾರಲ್ಲ ಪೇಪರ್ ಇಲ್ಲಾರ್ದ ಬಟ್ಟಿ. ಇಂಥ ಪರಿಸ್ಥಿತಿ ಅವ್ರ ಬಡ್ಡಿ ಒಳಗ್ ಸಾಯ್ಲತ್ತಾರ. ಅದರ ಸಲುವಾಗಿ ನಾವು ಈ ಬೇಡಿಕೆ, ಇಂಥ ಬೇಡಿಕೆ ನಾವು ನಮ್ದು ಪೂರಾ ಬೇಡಿಕೆ ಆಗುತ್ತೆ ನಾವು ಹೇಳಂಗಿಲ್ಲ. ಇದು ತಿಂಗಳಗಟ್ಲೆ ಹೋಗ್ಲಿ, ವರ್ಷಾನ್ಗಟ್ಲೆ ಹೋಗ್ಲಿ, ಕಾಯಂ ಕೊಂಡಿರ್ತೇವೆ ಇಟ್ಟು ಹೇಳಿ ನಂದು ಭಾಷಣ ಮುಗಿಸ್ತೀನಿ. ನಾನು ಪೀರ್ ಪಾಷಾ ಗಚ್ಚಿಮಹಲ, NCP ಜಿಲ್ಲಾ.
ಮಂಡಳಿಗೆ, ಕರ್ನಾಟಕ ರಾಜ್ಯ ಗೃಹ ಮಂಡಳಿಗೆ, ಕರ್ನಾಟಕ ರಾಜ್ಯ ಗೃಹ ಮಂಡಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?